ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇವತ್ತು ತುಂಬಾ ಇಂಪಾರ್ಟೆಂಟ್ ಒಂದು ಮೀಟಿಂಗಾಗಿ ನಾನು ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ನನಗೆ ಬಂದು ಇದೊಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಸ್ಪೆಷಲಾಗಿರುತ್ತೆ ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಸೊ ಇವತ್ತು ಬಂದು 5 ಗಂಟೆಗೆ ಎದ್ದು ನಂದು ಏನೆಲ್ಲ ಕೆಲಸಗಳಿರುತ್ತೋ ಟಿಫನ್ ಎಲ್ಲ ರೆಡಿ ಮಾಡಿ ಇಟ್ಟು ಕೂಡ ನಾನು ಫ್ರೆಶ್ ಆಫ್ ಆಗಿ ರೆಡಿಯಾಗಿ ಸೊ ಬಸ್ ಇಟ್ಕೊಂಡು ಹೋಗಿದ್ದಾಯಿತು. ಸೊ ನಾನು ಬರ್ತಾ ಇರುವಂಥದ್ದು ಇಸ್ಕಾನ್ ಟೆಂಪಲ್ ಹತ್ತಿರ ಇರುವಂಥ RG royal hotel ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದು ನಮ್ಮದು ಇವತ್ತು ಸಂಡೇ ಮೀಟಿಂಗ್ ಇದ್ದಂಥದ್ದು. ಸೊ ಏನು ಮೀಟಿಂಗು ಏನು ಎತ್ತ ಅಂತ ಹೇಳ್ತಾ ನಾನು ಹೋಗ್ತಾ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಕೂಡ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ ನಂದು 1K reach ಆಗಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? ಇನ್ನು ನಾನು ಬಂದು ಬೆಳಿಗ್ಗೆನೇ ಬೇಗನೆ ಹೊರಟಿದ್ರಿಂದ ಸ್ವಲ್ಪ ಬೇಗನೆ ಬಂದ್ವಿ. ಕಾಫಿ ಅಷ್ಟೇ ಮನೆಯಿಂದ ಕುಡ್ಕೊಂಡು ಬಂದಿದ್ದಂಥದ್ದು. ಇನ್ನು ಮೀಟಿಂಗ್ ಸ್ಟಾರ್ಟ್ ಆದರೆ ಬೆಳಗ್ಗೆ ನಮ್ಮದು ಒಂದು 8:30 9 ಓ ಕ್ಲಾಕೆಲ್ಲ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಹಾಗೆಯೇ ಮಾರ್ನಿಂಗ್ 9 ಓ ಕ್ಲಾಕ್ಗೆ ಮೀಟಿಂಗ್ ಸ್ಟಾರ್ಟ್ ಆದರೆ ಇನ್ನು ಈವ್ನಿಂಗ್ ಬಂದು ಒಂದು 5:30ಯಿಂದ ಒಂದು 6:30ಗೆಲ್ಲ ಮೀಟಿಂಗ್ ಕ್ಲೋಸ್ ಆಗುತ್ತೆ, ಕ್ಲೋಸಿಂಗ್ ಟೈಮ್ ಇರುತ್ತೆ ಅಂತ ಹೇಳಿದರು. ಸೊ ಓಕೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಬೇಗನೆ ಬಂದಿದ್ದರಿಂದ ಇಲ್ಲೇ ಹೊರಗಡೆ ಔಟ್ಸೈಡೆಲ್ಲ ಸ್ವಲ್ಪ ಟಿಫನ್ ಎಲ್ಲ ಇಡ್ಲಿ ಸಾಂಬಾರನ್ನ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಬೆಳಗಿನ ತಿಂಡಿ ಅಂತೂ ಆಯಿತು. ಹಾಗೆಯೇ ಈ ಥರ ಎಲ್ಲ ಮೀಟಿಂಗ್ ಬಂದು ನಾನು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಅಟೆಂಡ್ ಮಾಡ್ತಾ ಇರುವಂಥದ್ದು. ಹಾಗೆಯೇ ಈ ಥರ ಮೀಟಿಂಗ್ ಎಲ್ಲ ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಾ ಇರೋದ್ರಿಂದ ತುಂಬಾ ಒಂದು ನರ್ವಸ್ ಇದೆ, ಹಾಗೆಯೇ ತುಂಬ ಕ್ಯೂರಿಯಾಸಿಟಿ ಅಂತೂ ಖಂಡಿತ ಇದೆ ನನಗೆ. ಸೊ ಏನಕ್ಕೆ ಜಾಯ್ನ್ ಆಗಿದ್ದೀನಿ ಇಲ್ಲಿ, ಏನು ಎತ್ತ ಅಂತ ಹೇಳ್ಬಿಟ್ಟು ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದು ಬಂದು ರಾಯಲ್ ಹೋಟೆಲಲ್ಲೇ ನಮ್ಮದು ಏನಿರುತ್ತೆ ಮೀಟಿಂಗು ಸೆಟ್ ಆಗಿರುವಂಥದ್ದು. ಸೊ ಇನ್ನು ಇಲ್ಲಿ ಬಂದು ಸ್ವಲ್ಪ ಅಂದವೇ ಒಳಗಡೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಪ್ಲೇಸಸ್ ಬಂದು. ಇನ್ನು ಗೊತ್ತಿಲ್ಲದೆ ಇರೋ ಜಾಗಕ್ಕಂತೂ ಬಂದಾಗ ಎಲ್ಲರನ್ನೂ ಕೂಡ ಒಬ್ಬೊಬ್ಬರಾಗೇನೆ ಇಂಟ್ರೊಡ್ಯೂಸ್ ಮಾಡ್ಕೊಬೇಕಲ್ವ, ಒಬ್ಬರೇ ಇದ್ದರೆ ಏನು ಚೆನ್ನಾಗಿರುತ್ತಲ್ವ. ಸೊ ಅದು ಕೂಡ ನಡೆದೇ ಹೋಯ್ತು. ಇವಾಗ ಇಂಟ್ರೊಡ್ಯೂಸ್ ಮಾಡೋ ಅಂಥ ಟೈಮ್ ಇವಾಗ.
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ಹಾಂ ಸರ್.
ಹ್ಞೂ, ಹಾಂ.
ಇವ್ರು ಲತಾ ಮೇಡಮ್ ಅಂತ.
ಹಾಂ.
ಇನ್ನು ನನಗೆ ಬಂದು ಎಕ್ಸ್ಪೆಷಲಿ ಇದೆಲ್ಲ ಸ್ವಲ್ಪ ಹೊಸ ಮುಖಗಳ ಪರಿಚಯ ಅಂತಲೇ ಹೇಳ್ಬೋದು. ಸೊ ಇನ್ನು ಮೀಟಿಂಗ್ಗೆ ಕೂಡ ಯಾರು ಕೂಡ ಅಷ್ಟು ಒಂದು ಮೆಂಬರ್ಸ್ಗಳು ಯಾರು ಕೂಡ ಅಟೆಂಡ್ ಆಗಿರಲಿಲ್ಲ. ಇನ್ನೂ ಸ್ವಲ್ಪ ಟೈಮ್ ಇತ್ತು ಅಂತ ಅನಿಸುತ್ತೆ, ಹಾಗಾಗಿ ನಾವೇನೇ ಬೇಗ ಹೋಗಿದ್ದಂಥದ್ದು. ಸೊ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೇ ಬಂದಿದ್ದರು. ನಾನು ಕೂಡ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೇ ಪರಿಚಯ ಮಾಡಿಕೊಂಡು ಎಲ್ಲರ ಜೊತೆನೂ ಖುಷಿಯಾಗಿ ತುಂಬಾ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು ಇವತ್ತಿನ ದಿನ. ಇನ್ನು ನಾನು ಬಂದು ಇವತ್ತು ಏನಕ್ಕೆ ಬಂದಿದ್ದೀನಿ, ಏನು ಮೀಟಿಂಗ್ ಇದು RG royal ಹೋಟೆಲ್ನಲ್ಲಿ ಅಂತ ಹೇಳೋದಾದರೆ, ಸೊ ಎಸ್ ಹೌದು, ನಾನು ಬಂದು Mi life style ಅವರ ಮಾರ್ಕೆಟಿಂಗ್ ಕಂಪನಿಗೆ ಜಾಯ್ನ್ ಆಗಿದ್ದೀನಿ, ಓಕೆನಾ. ಇದು ಫುಲ್ ಟೈಮ್ ಜಾಬ್ ಅಥವಾ ಪಾರ್ಟ್ ಟೈಮ್ ಜಾಬ್ ಯಾವ ರೀತಿ ಬೇಕಿದ್ರೂ ಮಾಡ್ಕೊಬೋದು. ಎಕ್ಸ್ಪೆಷಲಿ ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಇದು ಒನ್ ಡೇ ಟ್ರೈನಿಂಗ್ ನನಗೆ, ಓಕೆನಾ. ಒನ್ ಡೇ ಟ್ರೈನ್ಗೆ 1100 ಪೇ ಮಾಡಿದ್ದೆ. ಸೊ ಹಾಗಾಗಿ ಆ ಟ್ರೈನಿಂಗ್ನ ಇವತ್ತು ಸ್ವಲ್ಪ ನಾಲೆಡ್ಜಾಗಿ ತೊಗೊಳ್ಳೋಣ, ಸ್ವಲ್ಪ ನಾಲೆಡ್ಜ್ನ ಇಂಪ್ರೂವ್ ಮಾಡ್ಕೊಳ್ಳೋಣ ಈ ಟ್ರೈನಿಂಗ್ ಬಂದು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ತುಂಬ ಚೆನ್ನಾಗಿತ್ತು ಇವತ್ತಿನ ಟ್ರೈನಿಂಗ್ ಅಥವಾ ಮೀಟಿಂಗ್ ಬಂದು. ಹಾಗೆಯೇ ಅಲ್ಲಿನ ಗೈಡ್ಸ್ ಬಂದು ತುಂಬ ಚೆನ್ನಾಗಿ ನಮ್ಮದು ಏನಿರುತ್ತೆ ಮೀಟಿಂಗಲ್ಲಿ ತುಂಬ ಚೆನ್ನಾಗಿ ಅರ್ಥ ಆಗೋ ರೀತಿ ನಮಗೆ ಎಕ್ಸ್ಪೆಷಲಿ ಎಕ್ಸ್ಪ್ಲೈನ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ನಾನು ಸ್ವಲ್ಪ ದಿನದಿಂದ ಸ್ವಲ್ಪ ವರ್ಕ್ ಫ್ರಮ್ ಹೋಮ್ ಜಾಬನ್ನು ಸರ್ಚ್ ಮಾಡ್ತಾಯಿದ್ದೆ. ಆನ್ಲೈನಲ್ಲೆಲ್ಲ ತುಂಬಾ ಸರ್ಚ್ ಮಾಡ್ತಾಯಿದ್ದೆ. ಅದು ಒಂದೊಂದು ಫೇಕ್ ಇರುತ್ತೆ, ಒಂದೊಂದು ಜೆನ್ಯೂನ್ ಆಗಿರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ತುಂಬ ಸರ್ಚ್ ಮಾಡ್ತಿದ್ದಾಗ ನನಗೆ ಸಿಕ್ಕಿರುವಂಥ ಬೆಸ್ಟ್ ಒಂದು ಜಾಬ್ ಅಂತ ಹೇಳಿದ್ರೆ Mi life style ಅವರ ಮಾರ್ಕೆಟಿಂಗ್ ಕಂಪನಿ, ಓಕೆನಾ. ಸೊ ಇದು ಬಂದು ನನಗೆ ಹೊಸದೇನೆ. ಇದನ್ನು ತುಂಬಾ ನಾನು ಇದ್ರ ಬಗ್ಗೆ ಎಲ್ಲ ಯೂಟ್ಯೂಬಲ್ಲಿ ಗೂಗಲಲ್ಲೆಲ್ಲ ಸರ್ಚ್ ಮಾಡಿದ ಮೇಲೆ ನಾನು ಮೀಟಿಂಗ್ನ ಅಟೆಂಡ್ ಮಾಡಿರುವಂಥದ್ದು ನೆಕ್ಸ್ಟ್ ಬಂದು. ಸೊ ನೋಡೋಣ ಯಾವ ರೀತಿ ಇರುತ್ತೆ, ಏನೋ ಜಾಯ್ನ್ ಆಗೋದೇನೋ ಆಗಿದ್ದೀನಿ, ಇನ್ನು ಮುಂದೆ ನಮ್ಮದು ವರ್ಕೆಲ್ಲ ಹೇಗಿರುತ್ತೆ, ಹೇಗೆ ಮಾಡ್ಬೋದು ಅನ್ನೋದ್ರ ಮೇಲೆ ನಮಗೆ ಇಲ್ಲಿನ ನಾಲೆಡ್ಜ್ ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿನ ಟ್ರೈನಿಂಗ್ಗೆ ಅಂತ ನಾನು ಬಂದಿದ್ದಂಥದ್ದು. ಇನ್ನು ಇದ್ರ ಬಗ್ಗೆ ಹೇಳಬೇಕು ಅಂದರೆ ನನಗೆ ಇದು ಜಾಬ್ ಏನಿದೆ ಇದು ನನಗೆ ಆನ್ಲೈನಲ್ಲಿ ಖಂಡಿತ ಸಿಕ್ಕಿಲ್ಲ. ಹೀಗೆ ಸರ್ಚ್ ಮಾಡ್ತಿರ್ಬೇಕಾದ್ರೆ ನನಗೆ ನಮ್ಮ ರಿಲೇಟಿವಲ್ಲಿ ನನಗೆ ಇದ್ರದ್ದೊಂದು ನನಗೆ ನ್ಯೂಸ್ ಬಂತು. ಸೊ ಈ ರೀತಿ ಜಾಬ್ ಇದೆ, ತುಂಬಾ ಜೆನ್ಯೂನ್ ಆಗಿದೆ ಅಂತ ಹೇಳ್ಬಿಟ್ಟು. ಆಮೇಲೆ ನೆಕ್ಸ್ಟ್ ನಾನು ಸ್ವಲ್ಪ ಗೂಗಲಲ್ಲಿ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ ಮೇಲೆ ಅದ್ರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ನ ನಾನು ಕೂಡ ತಿಳ್ಕೊಂಡು ಆದಮೇಲೆ ನೆಕ್ಸ್ಟ್ ನಾನು ಜಾಯ್ನ್ ಆಗಿ first day one day training ನಾನು ಬಂದಿರುವಂಥದ್ದು. ಇನ್ನೂ ಸ್ವಲ್ಪ ನಾಲೆಡ್ಜ್ನ ತಿಳ್ಕೊಳ್ಳೋಣ ಇಲ್ಲಿ ಬಗ್ಗೆ ಅಂತ ಹೇಳ್ಬಿಟ್ಟು ಅಷ್ಟೇ. ಹಾಗೆಯೇ ಇದ್ರ ಬಗ್ಗೆ ಇನ್ನೂ ಕ್ಲಿಯರಾಗಿ ಹೋಗ್ತಾ ಹೇಳ್ತೀನಿ, ಓಕೆನಾ. ಹಾಗೆಯೇ ಎಲ್ಲ ಮೆಂಬರ್ಸ್ಗಳು ಕೂಡ ಬಂದಿದ್ದಾಯಿತು. ಹಾಗೆಯೇ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗೇ ಹೋಯಿತು. ಇನ್ನು ಎಲ್ಲ ಅಚೀವರ್ಸ್ಗಳು ಇದರಲ್ಲಿ ತುಂಬ ಜನ ಅಚೀವ್ ಮಾಡಿರೋರಿಂತ ಇದ್ದಾರೆ. ಸೊ ತುಂಬ ಸ್ಟ್ರಗಲ್ ಪಟ್ಟು ತುಂಬ ಅಚೀವ್ ಮಾಡಿ ಒಂದು ಒಳ್ಳೆ ಮಟ್ಟದಲ್ಲಿ ಒಂದು ಒಳ್ಳೆ ಪೋಸ್ಟಲ್ಲಿ ಖಂಡಿತ ಇದೆ. ಆ ಹೆಸರು ಜೊತೆಗೆ ನೇಮು ಫೇಮು ಎಲ್ಲನೂ ಕೂಡ ಇದೆ. ಅಂಥವರು ದೊಡ್ಡ ದೊಡ್ಡ ವ್ಯಕ್ತಿಗಳೇನಿರ್ತಾರೆ ಎಲ್ಲ ಕೂಡ ಸ್ಟೇಜ್ ಮೇಲೆ ಬಂದು, ಸೊ ಮೊದಲಿಗೆ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ, ಯಾವುದೇ ಪ್ರೋಗ್ರಾಮ್ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಮೊದಲಿಗೆ ಏನು ಮಾಡ್ತಾರೆ ಹೇಳಿ, ಸೊ ದೀಪ ಹಚ್ತಾರಲ್ವ, ಯಾವುದೇ ವಿಘ್ನಗಳು ಬರದೇ ಇರಲಿ, ಇವತ್ತಿನ ಪ್ರೋಗ್ರಾಮು ಸುಸೂತ್ರವಾಗಲಿ ಅಂತ ಹೇಳ್ಬಿಟ್ಟು. ಸೊ ಹಾಗೇನೆ ದೀಪ ಹಚ್ಚೋದ್ರ ಮೂಲಕ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಮಾಡಿದರು.
ಹಾಗೆಯೇ ಈ MI lifestyle marketing company ಅಂತ ಏನಿದೆ, ಇದು ಬಂದು ತುಂಬ ಅಂದರೆ ತುಂಬ ವರ್ಷಗಳ ಹಿಂದೆ ಇದು ಬಂದಿದಂಥದ್ದು. ಸೊ ಇದನ್ನು ಬೇರೆ ದೇಶಗಳಲ್ಲಿ, ಬೇರೆ ಒಂದು ಕಂಟ್ರಿಗಳಲ್ಲಿ ಇದನ್ನು ನಾವು ನೋಡ್ಬೋದಾಗಿತ್ತು ಆವತ್ತಿನ ಕಾಲದಲ್ಲಿ. ಸೊ ಇದು ಇವತ್ತು ಕೂಡ ನಮ್ಮ ಇಂಡಿಯಾದಲ್ಲಿ ಕೂಡ ನಮಗೆ ಕಾಲಿಟ್ಟಿದೆ ಅಂತಲೇ ಹೇಳ್ಬೋದು. ಇಂಡಿಯಾಗೆ ಬಂದು ಇದು 15ರಿಂದ ಒಂದು 16 ಇಯರ್ಸೇ ಆಯಿತು ಅಂತ ಹೇಳ್ಬೋದು ಈ ಜಾಬ್ ಬಗ್ಗೆ. ಹಾಗೆಯೇ ತುಂಬ ಜನ ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ, ಲಕ್ಷಾಂತರ ಜನ ಕೆಲಸ ಮಾಡ್ತಿದ್ದಾರೆ, ಲಕ್ಷಾಂತರ ಜನನೇ ಇದರಲ್ಲಿ ಅಚೀವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಇದು ಬಂದು ನಮ್ಮದು ನಿಯರ್ ಎಲ್ಲಿದೆ, ಚೆನ್ನೈಯಲ್ಲಿ ಹೆಡ್ ಆಫೀಸ್ ಇರುವಂಥದ್ದು. ಹಾಗೆಯೇ ಜಯನಗರ 4th ಬ್ಲಾಕಲ್ಲೂ ಕೂಡ ಇದ್ರದ್ದು ಏನಿದೆ ಆಫೀಸ್ ಇದೆ ಬೆಂಗಳೂರಲ್ಲಿ, ಓಕೆನಾ. ಸೊ ನನಗೆ ಗೊತ್ತಿರುವಂಥ ಕೆಲವೊಂದು ಇನ್ಫಾರ್ಮೇಷನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಓಕೆನಾ. ಸೊ ಹಾಗೆಯೇ ಇನ್ನು ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಯಿತು. ಇನ್ನು ಸ್ನ್ಯಾಕ್ಸ್ಗೆ ಅಂತ ಒನ್ ಟೈಮ್ ಬಿಟ್ಟಿದ್ರು, ಟೀ ಕಾಫಿ ಏನು ಬೇಕಿದ್ರೂ ಕುಡಿಬೋದು ಬಿಸ್ಕೆಟ್ ಜೊತೆಗೇ. ಸೊ ಟೀ ಕಾಫಿನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಶ್ರೂಮ್ಗೆಲ್ಲ ಹೋಗೋದಿದ್ರೆ ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮತ್ತೆ ಮೀಟಿಂಗ್ ಅಟೆಂಡ್ ಮಾಡ್ಬೋದಿತ್ತು. ನಾನು ನೋಡಿ ಸಿಕ್ಕಿದ ಕಡೆ ಎಲ್ಲನೂ ಎಲ್ಲರನ್ನೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಪರಿಚಯ ಮಾಡ್ಕೊಂಡು ಮಾಡಿಕೊಂಡು ಮಾತಾಡಿಸ್ತಾನೆ ಇರ್ತೀನಿ. ಸೊ ಇದು ಯೂಟ್ಯೂಬರ ಲಕ್ಷಣ ಅಂತಲೇ ಹೇಳ್ಬೋದು. ಸೊ ಎಲ್ಲೇ ಹೋದ್ರೂ ಅಷ್ಟೇ, ಅವರು ಪರಿಚಯ ಇರಲಿ ಇಲ್ಲದೆ ಹೋಗಲಿ ನಾವೇ ಪರಿಚಯ ಮಾಡಿಕೊಂಡು ಮಾತಾಡಿಸುವಂಥದ್ದು. ಹಾಗೆಯೇ ಈ MI lifestyle marketing ಅಂದರೆ ಏನು ಅಂತ ನೀವು ಕೇಳೋದಾದರೆ, ಇದು ಬಂದು ತುಂಬಾ ಗೌರ್ಮೆಂಟಿಂದ ತುಂಬ ಒಂದು 6-7 ಮೇಲಿದೆ ನಾನು ಗೊತ್ತಿರುವಂಗೆ ಸರ್ಟಿಫೈಡ್ ಆಗಿದೆ ಗೌರ್ಮೆಂಟಿಂದ. ಮತ್ತು ಹಾಗೆಯೇ ಇದರಲ್ಲಿ ಏನೆಲ್ಲ ಇರುತ್ತೆ ಅನ್ನೋದಾದರೆ ಒಂದು 150 ತನಕ ನಮಗೆ ಪ್ರಾಡಕ್ಟ್ಗಳು ಸಿಗುತ್ತೆ. ಸೊ ಹೋಮ್ ಪ್ರಾಡಕ್ಟ್ಗಳು ಸಿಗುತ್ತೆ, ಹೋಮ್ ಪ್ರಾಡಕ್ಟ್ ಅಂತ ಹೇಳ್ಬೋದು, ಹಾಗೆಯೇ ಹೆಲ್ತ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ನಾವು ದಿನನಿತ್ಯ ಏನೆಲ್ಲ ಬಳಸ್ತೀವಿ, ಒಂದು ಟೂತ್ ಬ್ರಷಿಂದ ಹಿಡಿದು ಹಾಗೆಯೇ ಒಂದು ಪೇಸ್ಟಿಂದ ಹಿಡಿದು ಒಂದು ಸೋಪ್ ಆಗಿರ್ಬೋದು, ಒಂದು ಮಾಯ್ಶ್ಚರೈಸರ್ ಆಗಿರ್ಬೋದು, ಒಂದು ಕ್ರೀಮ್ ಆಗಿರ್ಬೋದು, ಹಾಗೆಯೇ ಜೊತೆಗೆ ಹೆಲ್ತ್ ಕೇರ್, ಹಾಗೆಯೇ ಸ್ಕಿನ್ ಕೇರ್ ಆಗಿರ್ಬೋದು, ಹಾಗೆಯೇ ದಿನನಿತ್ಯ ಯಾವುದೆಲ್ಲ ಒಂದು ನಾವು ತೊಂದರೆಯಿಂದ ಬಳಲ್ತಿರ್ತೀವೋ, ಸೊ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಹೊಟ್ಟೆ ಉರಿ ಆಗಿರ್ಬೋದು, ಹಾಗೆಯೇ ಹೆಣ್ಮಕ್ಳ ಪೀರಿಯಡ್ಸ್ ಪ್ರಾಬ್ಲಮ್ ಇರ್ಬೋದು, ಹಾಗೆಯೇ ಶುಗರು, BP, cancer ಇದೆಲ್ಲ ತುಂಬಾ ಅವಾಯ್ಡ್ ಮಾಡುತ್ತೆ ಪ್ರಾಡಕ್ಟ್ಗಳನ್ನ ಬಳಸೋದ್ರಿಂದ. ಹಾಗೆಯೇ ಇನ್ನೂ ಹೇಳ್ತಾ ಹೋದರೆ ಮುಗಿಯಲ್ಲ, ತುಂಬ ಏನೆಲ್ಲ ಮನುಷ್ಯರಿಗೆ ಪ್ರಾಬ್ಲಮ್ ಇರುತ್ತೋ ಅದೆಲ್ಲನೂ ಅಂತಲೇ ಹೇಳ್ಬೋದು, ಓಕೆನಾ. ಸೊ ಈ ಥರ ತುಂಬಾ ಇದೆ, ಹೇಳ್ತಾ ಹೋದರೆ ಮುಗಿಯಲ್ಲ. ಆಗಲೇ ಹೇಳಿದ್ನಲ್ಲ, 150 ತನಕ, 150 ಮೇಲೇ ನಮಗೆ ಇದರಲ್ಲಿ ಪ್ರಾಡಕ್ಟ್ಗಳು ಸಿಗುತ್ತೆ. ತುಂಬಾ ಜೆನ್ಯೂನ್ ಆಗಿದೆ, ತುಂಬಾ ಸರ್ಟಿಫೈ ಆಗಿದೆ ಎಲ್ಲನೂ ಕೂಡ. ಹಾಗೆಯೇ ಇದನ್ನೆಲ್ಲ ಬಳಸೋರು ಕೂಡ ತುಂಬ ಒಂದು ಆ ರೋಗಗಳಿಂದ ಅವ್ರಿಗೇನೆಲ್ಲ ಸಮಸ್ಯೆಗಳಿರುತ್ತೆ ಅದರಿಂದ ಹೊರಗೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಈ ಥರ ಯಾವುದೂ ಕೂಡ ಪ್ರಾಡಕ್ಟ್ಗಳ ಮೇಲೆ ನಾವು ಸುಳ್ಳು ಭರವಸೆನ ಕೊಡೋಕ್ಕಾಗಲ್ಲ, ಅದನ್ನು ತೊಗೊಂಡು ಯೂಸ್ ಮಾಡಿ ಅವ್ರ ಎಕ್ಸ್ಪೀರಿಯೆನ್ಸ್ ತಿಳಿಸಿದ ಮೇಲೇ ನಾವು ಹೇಳೋಕ್ಕಾಗೋದಲ್ವ. ಸೊ ಹಂಗಾಗಿ ನಾನು ಕೂಡ ಜಾಯ್ನ್ ಆಗಿದ್ದೀನಿ. ನಾನು ಜಾಯ್ನ್ ಆಗಿದ ಮೇಲೆ ಪ್ರಾಡಕ್ಟ್ಗಳನ್ನೆಲ್ಲ ಏನಿರುತ್ತೆ ಪರ್ಚೇಸ್ ಮಾಡೇ ಮಾಡ್ತೀನಿ. ಸೊ ನಾನು ಪರ್ಚೇಸ್ ಮಾಡಿ ನನಗೆ ಯಾವ ರೀತಿ ರಿಸಲ್ಟ್ ಬರುತ್ತೆ, ಸೊ ಅದ್ರ ಮೇಲೆ ನಾನು ಮತ್ತೆ ನಿಮಗೆ ಒಂದು ಹೊಸ್ದಾಗಿ ರಿವ್ಯೂ ಕೊಡ್ತೀನಿ, ಓಕೆನಾ. ಸೊ ಅಲ್ಲಿ ತನಕ ನನಗೆ ಎಷ್ಟು ಗೊತ್ತೋ ಅಷ್ಟು ನಿಮ್ಮ ಹತ್ರ ಹೇಳಿದ್ದೀನಿ. ಸೊ ನನಗೆ ತಕ್ಷಣಕ್ಕೆ ನನಗೆ ಒಂದು ಅವಶ್ಯಕತೆ ಇದ್ದಂಥ ಜಾಬ್ ಅಂತಲೇ ಹೇಳ್ಬೋದು.
ಸೊ ಹಾಗಾಗಿ ಜಾಯ್ನ್ ಆಗಿದ್ದೀನಿ. ಸೊ ನೋಡೋಣ ಮುಂದೆ ಯಾವ ರೀತಿ ವರ್ಕ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇದ್ರ ಮೇಲೆ ಇನ್ನೂ ಕ್ಲಾರಿಫೈ ಆಗಿ, ಇನ್ನೂ ನಿಮಗೆ ಒಂದು ಕ್ಲಾರಿಟಿಯಾಗಿ ನಿಮಗೆ ಇನ್ಫಾರ್ಮೇಷನ್ ಬೇಕು ಪಕ್ಕಾ ಅಂತ ಹೇಳೋದಾದರೆ, ನಾನು ಇನ್ನೂ ಸ್ವಲ್ಪ ತಿಳ್ಕೊಬೇಕು ಇದ್ರ ಬಗ್ಗೆ, ಇನ್ನೂ ಕೂಡ ತಿಳ್ಕೊಂಡು ನಿಮ್ಗೆ ಹೇಳಬೇಕು. ನಮ್ಮ ಸರ್ ಏನಿರ್ತಾರೆ ಅವರನ್ನು ನಾನು ಕೇಳ್ಕೊಂಡಲ್ವ. ಸೊ ಅದನ್ನು ಕೂಡ ಒಂದು ವೀಡಿಯೋನ ಬೇಕಿದ್ದರೆ ನೀವು ಕಮೆಂಟ್ ಹಾಕಿದರೆ, ಯಾರಾದರೂ ಇದರಲ್ಲಿ ಇಂಟ್ರೆಸ್ಟ್ ಇತ್ತು ಜಾಯ್ನ್ ಆಗೋದಿದ್ದರೆ ಅಂತ ನನಗೆ ಕಮೆಂಟ್ ಹಾಕಿ ತಿಳಿಸೋದಾದರೆ, ಸೊ ನಾನು ಇನ್ನೂ ಸ್ವಲ್ಪ ತಿಳ್ಕೊಂಡು ನಿಮಗೆ ಒಂದು ವೀಡಿಯೋನೇ ಮಾಡೋ ಹಾಕ್ತೀನಿ. ಇಲ್ಲಾಂದರೆ ನಮ್ಮ ಸರ್ ಏನಿರ್ತಾರೆ ಅವ್ರ ಕೈಲೇ ಒಂದು ವೀಡಿಯೋನ ಮಾಡಿಸಿ ನಾನು ಅಪ್ಲೋಡ್ ಮಾಡ್ತೀನಿ, ಓಕೆನಾ. ಹಾಗೆಯೇ ಇನ್ನೊಂದು ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ಏನಪ್ಪ ಅಂದರೆ, ಇದು ಯಾವುದೇ ರೀತಿ ಆನ್ಲೈನಲ್ಲಿ ಮಾಡುವಂಥ ಜಾಬ್ ಅಲ್ವೇ ಅಲ್ಲ. ಸೊ ನಾವು ಡೈರೆಕ್ಟಾಗಿ ನಾವು ಜನರ ಮುಖಾಮುಖಿ ನಾವು ಮಾತಾಡಿ ನಾವು ಇದನ್ನು ಜಾಬನ್ನು ಮಾಡುವಂಥದ್ದು. ಇದು ಹೋಗ್ತಾ ಹೋಗ್ತಾ ಜಾಬ್ ಬಗ್ಗೆ ಏನಿರುತ್ತೆ ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾವುದೇ ರೀತಿ ಆನ್ಲೈನಲ್ಲ, ಯಾವುದೇ ರೀತಿ ಫೇಕ್ ಅಂತೂ ಅಲ್ವೇ ಅಲ್ಲ. ಸೊ ನಾನು ಕೂಡ ಈ ರೀತಿ ಒಂದೆರಡು fake account, so fake online ಜಾಬಲ್ಲಿ ನಾನು ಮೋಸ ಹೋಗಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ತುಂಬ ಸರ್ಚ್ ಮಾಡಿ, ತುಂಬ ಒಂದು ನಂಬಿ ಮತ್ತೆ ಒಂದು ಜಾಬನ್ನು ಸರ್ಚ್ ಮಾಡಿಬಿಟ್ಟು ಜಾಯಿನ್ ಆಗಿರುವಂಥದ್ದು. ಏಕೆಂದರೆ ಒಂದು ಸಲ ಎರಡು ಸಲ ಮೋಸ ಹೋಗ್ತಾರೆ, ಯಾರು ಕೂಡ ಪದೇ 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 ಮೋಸ ಹೋಗೋದು ಇಲ್ಲ, ಯಾರು ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳೋದು ಇಲ್ಲ ಅಲ್ವಾ. ಸೊ ಹಾಗಾಗಿ ಹೇಳ್ತಾ ಇರುವಂಥದ್ದು, ಯಾರಿಗಾದ್ರೂ ಅವಶ್ಯಕತೆ ಇತ್ತು ಪಾರ್ಟ್ ಟೈಮ್ ಅಥವಾ ಫುಲ್ ಟೈಮ್ ಮಾಡ್ತೀನಿ ಅಂದ್ರೂ ಓಕೆನೆ, ಆ ರೀತಿ ಮಾಡೋದಿದ್ರೆ ಅಥವಾ ಜಾಬ್ ಮಾಡೋದೇ ಬೇಕಾಗಿಲ್ಲ. ಸೊ ಯಾರಿಗಾದ್ರೂ ಹೆಲ್ತ್ ಇಶ್ಯೂ ಇದ್ದರೆ ಅದನ್ನು ಕೂಡ ನೀವು ಸರಿ ಮಾಡ್ಕೋಬೋದು ಈ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡೋದ್ರ ಮೂಲಕ. ಅಥವಾ ಈಗಿನ ಇದರಲ್ಲಿ ಯಾರಾದರೂ ಕಾಲೇಜ್ ಸ್ಟೂಡೆಂಟ್ಗಳಿರ್ತಾರೆ, ಅವ್ರಿಗೆಲ್ಲ ಜಾಸ್ತಿ ಸ್ಕಿನ್ ಕೇರ್ ಮಾಡುವಂಥ ಒಂದು ಅಭ್ಯಾಸ ಇರುತ್ತಲ್ವ. ಸೊ ಕಾಲೇಜ್ ಸ್ಟೂಡೆಂಟೇ ಅಂತಲ್ಲ, ಯಾರು ಬೇಕಿದ್ರೂ ಮಾಡ್ಬೋದು, ಸ್ಕಿನ್ ಕೇರ್ ಮಾಡ್ಬೋದು. ಹೆಲ್ತ್ ಕೇರ್ ಅಂತೂ ಎಲ್ಲರಿಗೂ ಕಂಪಲ್ಸರಿ ಬೇಕೇ ಬೇಕು. ಇವತ್ತು ಏನೇ ಇದ್ರೂ ಮೇಯ್ನ್ ಮುಖ್ಯವಾಗಿ ಹೆಲ್ತ್ ಅನ್ನೋದು ತುಂಬಾ ಅವಶ್ಯಕತೆ ಇದ್ದೇ ಇರುತ್ತೆ ಎಲ್ಲರಿಗೂ ಕೂಡ. ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರೂ ಹೆಲ್ತೇ ಸರಿ ಇಲ್ಲ ಅಂದರೆ ಏನು ಮಾಡಿದ್ರೂ ಅದು ನನ್ನ ಪ್ರಕಾರ ವೇಸ್ಟ್ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರೋದು ಹೆಲ್ತ್. ಹೆಲ್ತ್ ಒಂದು ಚೆನ್ನಾಗಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಎಲ್ಲಿ ತನಕ ಬೇಕಿದ್ರು ಎಷ್ಟು ವರ್ಷ ಬೇಕಿದ್ರು ನಾವು ದುಡಿದು ಆರಾಮಾಗಿರ್ಬೋದು. ಸೊ ಹೆಲ್ತೇ ಮೇಯ್ನ್ ಅಂತ ಹೇಳ್ಬೋದು. ಸೊ ಅದಕ್ಕೂ ಬೇಕು ಅಂತಂದರೆ ಈ ಪ್ರಾಡಕ್ಟ್ಗಳನ್ನ ಆರಾಮಾಗಿ ಯಾವುದೇ ರೀತಿ ಭಯ ಇಲ್ಲದೆ ಉಪಯೋಗಿಸ್ಕೋಬೋದು. ಸೊ ಅದಕ್ಕೋಸ್ಕರನಾದರೂ ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ಓಕೆ ಫ್ರೆಂಡ್ಸ್, ನನಗೆ ಗೊತ್ತಿರುವಂಥ MI lifestyle marketing ಬಗ್ಗೆ ಸೊ ಒನ್ ಡೇ ಟ್ರೈನಿಂಗಲ್ಲಿ ನನಗೆ ಎಷ್ಟು ಗೊತ್ತೋ ಅಷ್ಟು ಹೇಳೋಕ್ಕಾಗಲಿಲ್ಲ, ಸ್ವಲ್ಪ ಮಟ್ಟಿಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರ ಬಗ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳೋದಾದರೆ ನನಗೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಏನಿರುತ್ತೆ ನಿಮ್ಮ ಪ್ರಶ್ನೆಗಳಿಗೆ ನಾನು ಆನ್ಸರ್ ಮಾಡ್ತೀನಿ ಖಂಡಿತ, ಓಕೆನಾ. ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ಇನ್ನೂ ಒಂದು ಕ್ಲಿಯರಾಗಿ ನಾನು ಇನ್ನೊಂದು ವೀಡಿಯೋನ ಮಾಡಿ ಹಾಕ್ತೀನಿ, ಓಕೆನಾ. ನಾನಂತೂ ಪಕ್ಕ ಜಾಯಿನ್ ಆಗಿದ್ದೀನಿ, ಅದಂತೂ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಸೊ ಇನ್ನು ಹೋಗ್ತಾ ವರ್ಕ್ ಸ್ಟಾರ್ಟ್ ಮಾಡೋದು ಒಂದೇ ನನ್ನದೇ ಬ್ಯಾಲೆನ್ಸ್ ಇರುವಂಥದ್ದು. ಸೊ ನೋಡೋಣ. ಇನ್ನು ಇದು ಬಂದು ಫಂಕ್ಷನ್ ಅಂತೂ ತುಂಬ ಚೆನ್ನಾಗಿ ನಡೀತಿದೆ. ಹಾಗೆಯೇ ಫಂಕ್ಷನ್ ಎಲ್ಲ ಆದಮೇಲೆ ಸ್ವಲ್ಪ ಲಂಚ್ ಬ್ರೇಕ್ ಎಲ್ಲ ಬಿಟ್ಟಿದ್ರು. ಲಂಚ್ ಬ್ರೇಕಲ್ಲಿ ವೆಜ್ ತಿನ್ನೋರಿಗೆ ವೆಜ್ಜು, ಹಾಗೆಯೇ ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು, ತರಾವರಿ ಊಟ ಅಂತಲೇ ಹೇಳ್ಬೋದು. ಸೊ ನಾನು ಬಂದು ನಾನ್ ವೆಜ್ ತಿನ್ಲಿಕ್ಕೆ ಹೋಗಲಿಲ್ಲ ಇವತ್ತು, ವೆಜ್ಜನ್ನೇ ತೊಗೊಂಡಿದ್ದೆ. ವೆಜ್ಜಲ್ಲಿ ಏನಿರುತ್ತೆ, ಎರಡು ಥರ ಗ್ರೇವಿ ಏನೋ ಸಾಗು ಏನೋ ಮಾಡಿದರು. ಸೊ ಹಾಗೆಯೇ ಚಪಾತಿ, ಹಾಗೆಯೇ ಅನ್ನ ಸಾಂಬಾರು, ಈ ರೀತಿ ತುಂಬ ಚೆನ್ನಾಗಿತ್ತು. ಹಾಗೆಯೇ ನಾನ್ ವೆಜ್ಜಲ್ಲೂ ಕೂಡ ಬಿರಿಯಾನಿ ಮತ್ತು ಗ್ರೇವಿ ರೈಸು ಮತ್ತು ಏನೇನೋ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಊಟ ವೆರೈಟಿ ವೆರೈಟಿ ಇತ್ತು. ಹಾಗೆಯೇ ಇನ್ನು ಬಿಸಿ ಬಿಸಿ ಜಿಲೇಬಿ, ಐಸ್ ಕ್ರೀಮು ಇದೆಲ್ಲ ಖಂಡಿತ ಮಿಸ್ ಮಾಡ್ಕೊಳ್ಳೋ ಚಾನ್ಸೇ ಇಲ್ಲ. ಏಕೆಂದರೆ ನನಗೆ ಒಂದು ರೀತಿ ಐಸ್ ಕ್ರೀಮ್ ಅಂದರೆ ತುಂಬ ಸಿಕ್ಕಾಪಟ್ಟೆ ಫೇವ್ರೇಟು. ಹಾಗೆಯೇ ಇನ್ನು ಜಿಲೇಬಿ ಅಂದ್ರೂ ತುಂಬ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ತಿಂದೆ ಅಲ್ಲೇ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಸೊ ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನು ಮತ್ತೆ ಮೀಟಿಂಗ್ನ ಅಟೆಂಡ್ ಮಾಡಿ ತುಂಬಾ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲರೂ. ನೋಡ್ತಿರ್ಬೋದು, ಡ್ಯಾನ್ಸ್ ಮಾಡೋದಾಗಿರ್ಬೋದು, ಈ ರೀತಿ ಎಂಜಾಯ್ ಮಾಡೋದಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಏನಕ್ಕಂದರೆ ಒನ್ ಡೇ ಟ್ರೈನಿಂಗ್ ಅಂತ ಹೇಳಿದ್ರೆ ಒನ್ ಡೇ ಪೂರ್ತಿ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಳುವಂಥ ದಿನ ಆಗಿರುತ್ತೆ. ಏಕೆಂದರೆ ಎಲ್ಲೇ ಹೋದ್ರೂ, ಏನೇ ಕೆಲಸ ಮಾಡ್ತಿದ್ರು, ಮನೆ ಟೆನ್ಷನ್ ಆಗಿರ್ಬೋದು ಅಥವಾ ವರ್ಕ್ ಟೆನ್ಷನ್ ಆಗಿರ್ಬೋದು ಅಥವಾ ಬೇರೆ ಏನೇ ಒಂದು ತಲೆನೋವುಗಳಿರ್ಬೋದು, ಎಲ್ಲನೂ ಪಕ್ಕಕ್ಕಿಟ್ಟು ಈ ದಿನ ಈ ಕ್ಷಣ ನಮಗೋಸ್ಕರ ನಾವು ಟೈಮ್ ಕೊಟ್ಕೊಂಡು ತುಂಬಾ ಹ್ಯಾಪಿಯಾಗಿ ತುಂಬಾ ಖುಷಿಯಾಗಿರೋದು ಒಂದು ಮುಖ್ಯ ಆಗಿರುತ್ತೆ. ಏನಕ್ಕಂದ್ರೆ ಆವಾಗಲೇ ಹೇಳಿದ್ವಲ್ವ, ಹೆಲ್ತ್ ಅನ್ನೋದು ಏನೇ ಸಂಪಾದನೆ ಮಾಡಿದ್ರು ಎಷ್ಟೇ ದುಡ್ಡಿದ್ರೂ ಹೆಲ್ತ್ ಅದು ಚೆನ್ನಾಗಿಲ್ಲ ಅನ್ನೋದಾದರೆ ಯಾವುದು ಕೂಡ ನಮಗೆ ಸಮಯಕ್ಕೆ ಬಾರಲ್ಲ. ಹೆಲ್ತೇ ಮುಖ್ಯ. ಹೆಲ್ತ್ ಚೆನ್ನಾಗಿರಬೇಕು ಅಂತಂದರೆ ಮುಖದಲ್ಲಿ ಯಾವಾಗಲೂ ಸ್ಮೈಲ್ ಇದ್ದಂಗೆ ಇರಬೇಕು. ಅದೇನೇ ಆಗಿರಲಿ ಮುಖದಲ್ಲಿ ಯಾವಾಗಲೂ ಸ್ಮೈಲ್ ಇರಬೇಕು. ಸಿಕ್ಕಿರೋ ಅವಕಾಶನ ಆದಷ್ಟು ಬಳಸ್ಕೊಂಡು ಎಂಜಾಯ್ ಮಾಡಬೇಕು ಅನ್ನೋದು ನನ್ನ ಒಂದು ಏನಂತಾರೆ ಒಂದು ಅಭಿಪ್ರಾಯ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕೂಡ ಎಂಜಾಯ್ ಮಾಡಿದೆ. ಅವ್ರ ಜೊತೆ ನಾನು ಕೂಡ ಸೇರಿಕೊಂಡು ಎಲ್ಲರನ್ನೂ ಕೂಡ ಪರಿಚಯ ಮಾಡಿಕೊಂಡೆ. ಹಾಗೆಯೇ ಅವ್ರ ಜೊತೆ ನಾನು ಕೂಡ ಸೇರಿ ಡ್ಯಾನ್ಸ್ ಮಾಡಿದೆ. ಈ ರೀತಿ ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ ಅಂತೂ. ನನಗೊಂಥರ ಸ್ಪೆಷಲ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನನಗೆ ಗೊತ್ತಿಲ್ಲದಿರುವಂಥ ಜನಗಳ ಹತ್ರ ಆಗಿರ್ಬೋದು ಅಥವಾ ಗೊತ್ತಿಲ್ಲದಿರುವಂಥ ಜಾಗಗಳಿಗೆ ಹೋದಾಗ ನಾನು ತುಂಬಾ ಅವ್ರ ಜೊತೆ ನಾನು ಏನಂತಾರೆ ಅಷ್ಟು ಬೆರೆಯೋದಿಲ್ಲ, ಬೇಗನೆ ಅವ್ರಿಗೆ ನಾನು ಅಡಿಕ್ಟ್ ಆಗಲ್ಲ. ಸೊ ಇಲ್ಲಿ ಏನೋ ಗೊತ್ತಿಲ್ಲ, ನೋಡಿದ್ದೆ ಫಸ್ಟು ಮುಖಗಳು ಎಲ್ಲಾರ್ದೂ, ಆದ್ರೂ ಪರಿಚಯ ಮಾಡ್ಕೊಂಡಿದ್ದೆ ಫಸ್ಟು ಮುಖಗಳು ಎಲ್ಲರೂ. ಎಷ್ಟು ಬೇಗನೆ ಕ್ಲೋಸ್ ಆಗಿ ಎಷ್ಟು ಬೇಗನೆ ಅವ್ರ ಜೊತೆ ಹೊಂದ್ಕೊಂಡು ತುಂಬಾ ಖುಷಿಯಾಗಿ ಎಂಜಾಯ್ ಮಾಡಿದೆ ಗೊತ್ತಾ. ಸಿಕ್ಕಾಪಟ್ಟೆ ಚೆನ್ನಾಗೈತೆ ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಇನ್ನು ಮೀಟಿಂಗ್ ಮಧ್ಯ ಮಧ್ಯದಲ್ಲಿ ನಮ್ಮ ಮುಖದಲ್ಲಿ ನಗು ಬರ್ಸುವಂಥ ಮಾತುಗಳಾಗಿರ್ಬೋದು, ಹಾಗೆಯೇ ನಮಗೆ ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ನಮಗೆ ಒಂದು ಮೋಟಿವೇಶನ್ ಕೊಡುವಂಥ ಸ್ಪೀಚ್ಗಳಾಗಿರ್ಬೋದು, ತುಂಬಾ ಒಂದು ಬೆಲೆ ಬಾಳುವಂಥವು. ಅದರಿಂದಾನೇ ನಾವು ಏನಾದರೂ ಲೈಫಲ್ಲಿ ಮಾಡಬೇಕು, ಆ ಮಾತುಗಳನ್ನ ಕೇಳ್ತಿದ್ರೆ ಏನಾದರೂ ಲೈಫಲ್ಲಿ ಮಾಡಲೇಬೇಕು ಅನ್ನುವಂಥದ್ದು ನಮ್ಮ ಮೈಂಡ್ಗೆ ಬಂದ್ಬಿಡತ್ತೆ ಪಕ್ಕ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏಕೆಂದರೆ ನಮಗೆ ಲೈಫಲ್ಲಿ ಮೋಟಿವೇಶನ್ ಕೊಡೋರೆ ಲೈಫಲ್ಲಿ ತುಂಬಾ ಕಡಿಮೆ ಇರ್ತಾರೆ. ಅದರಲ್ಲಿ ಮೋಟಿವೇಶನ್ ಕೊಟ್ಟು ನೀನು ಬೆಳಿಬೇಕು, ನೀನು ಉದ್ಧಾರ ಆಗಬೇಕು, ನೀನು ಏನಾದರೂ ಲೈಫಲ್ಲಿ ಒಂದು ಗೋಲ್ ಇಟ್ಕೊಂಡು ಒಂದು ಸಾಧನೆ ಅನ್ನೋದನ್ನು ಮಾಡಬೇಕು ಅಂತ ನಮಗೆ ಮೋಟಿವೇಶನ್ ಕೊಡೋರು ಸಿಕ್ಬಿಟ್ರಂತೂ ತುಂಬಾ ಚೆನ್ನಾಗಿರುತ್ತೆ ಲೈಫ್ ಅಲ್ವಾ. ಸೊ ಅದನ್ನು ನಾವು ಸಿಕ್ಕಿದಾಗ ಯೂಸ್ ಮಾಡ್ಕೊಬೇಕು, ಸಿಕ್ಕಿದಾಗ ಬಳಸ್ಕೋಬೇಕು ಅಂತಾರಲ್ಲ, ಸೊ ಹಾಗೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ಏನಿರುತ್ತೆ ಒನ್ ಡೇ ಟ್ರೈನಿಂಗ್ ಮೀಟಿಂಗ್ ಏನಿರುತ್ತೆ ಇದನ್ನು ಪೂರ್ತಿ ಮುಗಿಸ್ಕೊಂಡು ಹೋಗಬೇಕು ಅಂತಲೇ ಬಂದಿದ್ದೆ. ಬಟ್ ಲೇಟ್ ಆದರೆ ಬೇಗನೆ ಹೋಗೋಣ, 4 ಗಂಟೆ ಅಷ್ಟರಲ್ಲಿ ಹೊರಟೋಗ್ಬಿಡೋಣ ಅಂತ ಅಂದ್ಕೊಂಡೆ. ಬಟ್ ಅಲ್ಲಿ ಹೋದ್ಮೇಲೆ ಬರೋದಕ್ಕೆ ಮನಸ್ಸಾಗಲಿಲ್ಲ. ಟೋಟಲಿ 6:45 ಅಂತ ಅನಿಸುತ್ತೆ ನಾವು ಒಳಗಡೆ ಹಾಲಿಂದ ಈಚೆಗಡೆ ಎಂಟ್ರೆನ್ಸ್ಗೆ ಬಂದಿದ್ದಂಥದ್ದು. ಸಿಕ್ಕಾಪಟ್ಟೆ ಲೇಟಾಗಿ ಹೋಗ್ಬಿಟ್ಟು. ಇನ್ನು ಬಂದು ನಾವು ಇಲ್ಲಿಂದ ನಾನು ಮನೆಗೆ ಬರಬೇಕು ಅಂದವೆ ಅಂದರೆ ಒಂದು 2 ಅವರ್ಸ್ ಆದ್ರೂ ಬೇಕೇ ಬೇಕು ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ. ಸೊ ಇದು ಬಂದು ಇಸ್ಕಾನ್ ಏನಿದೆ ಅದೇ ಪಕ್ಕ ಆಪೋಸಿಟೇನೆ ಇದು ಡೌನಲ್ಲಿ ಬಂದಿರುವಂಥದ್ದು RG royal hotel ಅಂತ. ತುಂಬ ಚೆನ್ನಾಗಿದೆ ಹೋಟೆಲ್ಲು, ತುಂಬಾ ಡಿಸಿಪ್ಲಿನ್ ಇದೆ, ತುಂಬಾ ಒಂದು ಗುಡ್ ಅಂತ ಹೇಳ್ಬೋದು, ಟೋಟಲಿ ಬಂದು ಗುಡ್ ಅಂತಲೇ ಹೇಳ್ಬೋದು. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಸಲ ಟೀ ಕಾಫಿ ಜೊತೆ ಬಜ್ಜಿನೂ ಕೂಡ ರೆಡಿ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಸೊ ಇನ್ನು ಬಂದು ಬಸ್ ಸ್ಟಾಪ್ ಹತ್ರ ಬರ್ತಾಯಿದ್ದೀನಿ. ಇನ್ನು ಬಸ್ ಸ್ಟಾಪಲ್ಲಿ ಬಸ್ ಸಿಗೋದು ಡೌಟು, ನೋಡಬೇಕು, ಟೈಮ್ ಬೇರೆ ಆಗಿದೆ. ಮನೆಯಿಂದ ಹುಡುಗರು ಕೂಡ ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡ್ತಾನೆ ಇದ್ದಾರೆ, ಎಲ್ಲಿದ್ಯಾ ಎಲ್ಲಿದ್ಯಾ ಮಮ್ಮಿ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಾನು ಅದೇ ಒಂದು ಗಲಿಬಿಲಿಲಿ ಗಸಿ ಬಿಸಿಲಿ ಬರ್ತಾಯಿದ್ದೀನಿ, ನೋಡೋಣ ಅಂತ ಹೇಳ್ಬಿಟ್ಟು. ಇನ್ನು ನಾನು ಮನೆಗೆ ಹೋಗೋದ್ರೊಳಗಡೆ ಎಷ್ಟೊತ್ತಾಗುತ್ತೋ ಏನೋ ಅನ್ನೋ ಒಂದು ಇದರಲ್ಲೇ ಬಂದೆ. ಸೊ ಹಾಗೆಯೇ ಎಂಟ್ರೆನ್ಸು ಇಸ್ಕಾನ್ ಟೆಂಪಲ್ ಹತ್ರನೇ ಬಂದ್ವಿ. ಬಟ್ ಏನಾಯಿತು ಬೇಜಾರಂದರೆ ಒಳಗಡೆ ಹೋಗೋಕ್ಕಾಗಲಿಲ್ವಲ್ಲ ಅಂತ. ಬೇಗ ಟೈಮ್ ಸಿಕ್ಕಿದ್ರೆ ಸ್ವಲ್ಪ ದೇವಸ್ಥಾನ ಒಳಗಡೆ ಎಲ್ಲ ಹೋಗ್ಬಿಟ್ಟು ಹೋಗ್ಬೋದಿತ್ತು. ಬಟ್ ಟೈಮ್ ಇಲ್ಲದೆ ಇರೋ ಕಾರಣ ಸೊ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹೊರಗಿಂದನೇ ಸ್ವಲ್ಪ ರಾಧಾಕೃಷ್ಣನ ನೆನೆಸ್ಕೊಂಡು ಖುಷಿ ಖುಷಿಯಾಗಿ ಬಸ್ ಹಿಡ್ದಿದ್ದಾಯಿತು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಗೊತ್ತಲ್ವಾ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಕೂಡ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ. ಸೊ ಮತ್ತೆ ನಾನು ನಿಮಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ ಅಂತ ಹೇಳ್ತಾ. Thank you for watching, bye.